ಒಳಗೆ ಬಂದಿದ್ದೀವಿ. ಎಚ್ ಎಮ್ ಟಿ ಫ್ಯಾಕ್ಟ್ರಿ ಒಳಗಡೆ ಇರುವಂತಹ ಈ ಜಾಗ ನೋಡಿ. ಇದು ಪಾರ್ಟ್ ಟೂ ಅಲ್ಲಿ ನೋಡ್ ನೋಡ್ಬೋದು. ಇವಾಗ ಪಾರ್ಟ್ ಒನ್ನಲ್ಲಿ ಎಂಟ್ರೆನ್ಸ್ ಎಲ್ಲ ಮಾಡಿದ್ದೀವಿ. ಇದು ಪಾರ್ಟ್ ಟೂ ಅಲ್ಲಿ ಇದು ಒಳಗಡೆ ಮ ಎಲ್ಲ ವಿಡಿಯೋ ಮಾಡ್ತಾ ಇದ್ದೀವಿ ನೋಡಿ ಗೆಳೆಯರೆ. ಕರ್ನಾಟಕದ ಹೆಮ್ಮೆಯ ವಾಚ್ ಫ್ಯಾಕ್ಟ್ರಿ ಗೆಳೆಯರೆ ಹೇಗಾಗಿದೆ ನೋಡಿ, ಹೇಗೆ ಇತಿಹಾಸ ಸೇರಿದೆ ನೋಡಿ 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 ಗೆಳೆಯರೆ ನೋಡಿ. ಈಗ ಇದು ಒಳಗಡೆಯಿಂದ ಮಾಡಿರುವಂಥ ಜ ವಿಡಿಯೋ ನೋಡಿ. ಹೀಗೆ ಹೋಗೋಣ ನೋಡಿ, ಎಷ್ಟು ವಿಶಾಲವಾಗಿದೆ ನೋಡಿ ಗೆಳೆಯರೆ, ಎಷ್ಟು ವಿಶಾಲವಾಗಿದೆ ನೋಡಿ, ಎಷ್ಟು ದೊಡ್ಡ ಫ್ಯಾಕ್ಟ್ರಿ, ಸಾವಿರಾರು ಎಕರೆಯಲ್ಲಿದೆ ಆತ್ಮೀಯ ಗೆಳೆಯರೆ. ಇದು ಫ್ಯಾಕ್ಟ್ರಿ ಸಾವಿರಾರು ಎಕರೆಯಲ್ಲಿರುವಂತಹ ವಾಚ್ ಫ್ಯಾಕ್ಟ್ರಿ ಗೆಳೆಯರೆ ನೋಡಿ. ಏನೂ ಇಲ್ಲ, ಕಿಟಕಿ ಬಾಗಿಲು ಏನೇನೂ ಇಲ್ಲ, ಎಲ್ಲ ಒಡೆದಾಕಿದ್ದಾರೆ, ಎಲ್ಲ ಎತ್ಕೊಂಡು ಎತ್ಕೊಂಡು ಹೋಗಿದ್ದಾರೆ. ಇನ್ನು ಏನು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಯಾರ್ಯಾರು ಇಷ್ಟ ಬಂದ ರೀತಿ ಇಷ್ಟ ಬಂದಂಗೆ ತಗೊಂಡೋಗಿದ್ದಾರೆ ನೋಡಿ ನೋಡಿ ಗೆಳೆಯರೆ, ನೋಡಿ. ಹಾಗೆ ಬನ್ನಿ, ಈಗ ಹೋಗೋಣ. ಇದು ತುಂಬ ಇದೆ ಗೆಳೆಯರೆ, ತುಂಬ ಆತ್ಮೀಯ ಗೆಳೆಯರೆ, ಇದು ತುಂಬ ತುಂಬಾ ಇದೆ ನೋಡಿ. ಆಗಿರೋಂಥ ಈ ಕಬ್ಬಣ ಇದೊಂದು ಯಾರೂ ಎತ್ಕೊಂಡು ಹೋಗಿಲ್ಲ, ಇದು ಯಾಕೆಂದರೆ ಇದು ತುಂಬ ವೆಯ್ಟ್ ಇರುತ್ತೆ, ಯಾರೂ ಹಾಗೆ ಇದ್ರ ಬೇಕಾಗಿಲ್ಲ ನೋಡಿ ಗೆಳೆಯರೆ. ಇದೆಲ್ಲ ಹೇಗಾಗೋಗಿದೆ ನೋಡಿ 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 ಆತ್ಮೀಯರೇ, ಎಚ್ ಎಮ್ ಟಿ ವಾಚ್ ಫ್ಯಾಕ್ಟ್ರಿಯ ಸ್ಥಿತಿ ಗೆಳೆಯರೆ ನೋಡಿ ನೋಡಿ. ಇದು ಒಳಗೋಗೋಕ್ಕೆ ಭಯ ಆಗುತ್ತೆ ನಮಗೆ ನೋಡಿ. ಇದು H M T watch factory ಸ್ಥಿತಿ ನೋಡಿ. ಒಳಗೆಲ್ಲ ಎಷ್ಟು ದೊಡ್ಡದಾಗಿದೆ ಅಂದರೆ ವಿಡಿಯೋ ಎಲ್ಲಿವರೆಗನ ಕಾಣುತ್ತೋ ಅಲ್ಲಿವರೆಗನೂ ಸಹ ಇದೆ, ಇನ್ನೂ ಆ ಕಡೆನೂ ಇದೆ ನೋಡಿ ಆತ್ಮೀಯ. ನೋಡಿ ಈ ಕಡೆ ಬನ್ನಿ, ಈ ಕಡೆನೂ ಸಹ ಅಷ್ಟೇ, ಎಲ್ಲ ಶಿಥಿಲಾವಸ್ಥೆ ಸ್ಥಿತಿಯಾಗಿ ಹೋಗಿದೆ ನೋಡಿ ನೋಡಿ ಗೆಳೆಯರೆ ನೋಡಿ.
ನೋಡಿ ಹೇಗಾಗಿದೆ ನೋಡಿ. ಇದೇನಿದು ಅಂತ ಗೊತ್ತಾಗ್ತಾ ಇಲ್ಲ ನೋಡಿ. ಇದು ಏನೋ ಮರದ್ದು ಏನಂತ ಗೊತ್ತಿಲ್ಲ, ಎಲ್ಲ ಹಾಳಾಗೋಗಿದೆ. ಬನ್ನಿ ಗೆಳೆಯರೆ, ಇನ್ನು ಮುಂದೆ ನೋಡೋಣ. ನೋಡಿ, ಇದೆಲ್ಲ ಎಚ್ ಎಮ್ ಟಿ ವಾಚ್ ಫ್ಯಾಕ್ಟರಿ ಇರೋಂಥ ಜಾಗ, ಇದಂಥ ಜಾಗ ನೋಡಿ. ಇದು ರೋಡು, ಇದು ರೋಡು, ಇದು ಸಹ ರೋಡೇ ಗೆಳೆಯರೆ. ನೋಡಿ, ಸಾವಿರಾರು ಎಕರೆಯಲ್ಲಿ ಇದ್ದಂಥ ನಮ್ಮ ಕರ್ನಾಟಕದ ಹೆಮ್ಮೆ ಎಚ್ ಎಮ್ ಟಿ ವಾಚ್ ಫ್ಯಾಕ್ಟ್ರಿಯ ನೋಡಿ ಈ ಜಾಗ ನೋಡಿ ಹೇಗಾಗಿದೆ ನೋಡಿ ನೋಡಿ ನೋಡಿ. ಹಾಗೆ ಮುಂದುವರೆದು ಹೋಗ್ ಹೋಗ್ತಾ ಇದ್ವಿ ನೋಡಿ ಪ್ರಿಯರೇ. ಎಲ್ಲ ಇದೆ ಪ್ರಿಯರೇ, ಎಲ್ಲ ಎಲ್ಲ ಇದೆ. ಆದರೆ ಏನು ಇವಾಗಿಲ್ಲ. ಆಗ ಇತ್ತು ಎಲ್ಲ, ಇವಾಗೆಲ್ಲ ಇಲ್ಲ ನೋಡಿ. ಆ ಸ್ಥಿತಿಲೇ ಆಗೋಗಿದೆ ನೋಡಿ, ಹೇಗಾಗೋಗಿದೆ ಎಲ್ಲ. ಅವನತಿ ಅಂಚು, ಅವನತಿಯಲ್ಲಿ ನಾವು ಹೇಳ್ತೀವಲ್ಲ ಏನೋ ಒಂದು ಗಾದೆ, ಅದು ಬರ್ತಿಲ್ಲ, ಹಾಗಾಗೋಗಿದೆ ನೋಡಿ ಪ್ರಿಯರೇ. ಹಾಗೇನೆ ನೋಡಿ ನೋಡಿ ಗೆಳೆಯರೆ, ಇಲ್ಲೊಂದು ಬಿಲ್ಡಿಂಗು ನೋಡಿ, ಇಲ್ಲೊಂದು ಎಲ್ಲ ಇದೆ, ಎಲ್ಲ ಹಾಳಾಗೋಗಿದೆ ನೋಡಿ. ನೋಡಿ ಗೆಳೆಯರೆ.